Hi hello ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ದೇಸಾಯಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ನಾವು ಅತಿ ಸಂಭವನೀಯ ಒಂದು ಮೂವತ್ತು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು, ಲೈವ್ ಕ್ಲಾಸಸ್ಗಳು, ಹಾಗೆ ನೋಟ್ಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಹಾಗಾದರೆ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬರೋಣ. ಕನ್ನಡ ವರ್ಣಮಾಲೆಯಲ್ಲಿರುವ ಅನುನಾಸಿಕ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಥವಾ ಅನುನಾಸಿಕ ಅಕ್ಷರಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ದಾರೆ. ಇಪ್ಪತ್ತೈದು, ಐದು, ಮೂವತ್ತ್ನಾಲ್ಕು, ಒಂಬತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಐದು. ಞ, ಣ, ನ, ಮ ಇವು ಅನುನಾಸಿಕ ಅಕ್ಷರಗಳು ಆಗಿವೆ. ಓಕೆ, ನೆಕ್ಸ್ಟ್ ನೋಡೋಣ ಕ್ವಶನ್. ಈ ಮನೆ ಸುಂದರವಾಗಿದೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಬಹುವಚನ ರೂಪ ಯಾವುದು? ಇಲ್ಲಿ ಮನೆ ಅನ್ನುವಂಥ ಪದಕ್ಕೆ ಏನು ಹಾಕಿದ್ದಾರೆ? ಅಡಿಗೆರೆನ ಹಾಕಿದ್ದಾರೆ. ಇಲ್ಲಿ ಅಡಿಗೆರೆನ ಕಾಣಬಹುದು. ಹಾಗಿದ್ರೆ ಇದರ ಒಂದು ಈ ಮನೆ ಅನ್ನುವಂಥ ಒಂದು ಪದದ ಒಂದು ಬಹುವಚನ ರೂಪ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಮನೆಯು, ಬಿ ಮನೆಗಳು, ಸಿ ಮನೆಯಂದಿರು, ಡಿ ಮನೆಗಳು ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಮನೆಗಳು ಅನ್ ಅನ್ನುವಂಥದ್ದಾಗ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ವರ್ಷಿಣಿ ನಟಿ ಆಗಿದ್ದಳು. ಈ ವಾಕ್ಯದ ಕಾಲ ಯಾವುದು? ಭೂತಕಾಲ, ಭವಿಷ್ಯದ ಕಾಲ, ವರ್ತಮಾನ ಕಾಲ, ನಿರಂತರ ಭೂತಕಾಲ. ಇಲ್ಲಿ ವರ್ಷಿಣಿ ನಟಿ ಆಗಿದ್ದಳು, ಇದರ ಹಿಂದೆ ಆಗಿರೋದನ್ನು ಹೇಳ್ತಾ ಇದೆ. ಹಾಗಾಗಿ ಅದು ಭೂತಕಾಲ ಅನ್ನೋದಾಗ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಭವಿಷ್ಯದ ಕಾಲ ಅಂತಂದ್ರೆ ಮುಂದೆ ಆಗೋದು, ವರ್ತಮಾನ ಕಾಲ ಅಂತಂದ್ರೆ ಈಗ ನಡೀತಾ ಇರುವಂಥ ಒಂದು ಕ್ರಿಯೆಯನ್ನು ಹೇಳುವಂಥದ್ದು ವರ್ತಮಾನ ಕಾಲ. ಹಾಗಾದರೆ ಈ ಮೂರನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಕಿರಿಯರಿಗೆ ಪತ್ರ ಬರೆಯುವಾಗ ಬಳಸುವಂಥ ಸಂಬೋಧನೆ ಯಾವುದು? ಆತ್ಮೀಯ, ಪೂಜ್ಯ, ಪ್ರೀತಿಯ, ಚಿರಂಜೀವಿ ಅಂತಂತ ಹೇಳ್ತಾರೆ. ಏನಂತ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ, ನಾವು ಕಿರಿಯರಿಗೆ ಒಂದು ಪತ್ರವನ್ನು ಬರೀಬೇಕಾದ್ರೆ ನಾವು ಚಿರಂಜೀವಿ ಅನ್ನುವಂಥದ್ದನ್ನು ಬಳಸ್ತೀವಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ವ್ಯಕ್ತಿ, ವಸ್ತು, ಸ್ಥಳ ಇತ್ಯಾದಿಗಳನ್ನು ಗುರುತಿಸಲು ಇಟ್ಟುಕೊಂಡಂತಹ ನಾಮ ಯಾವುದು? ರೂಢನಾಮ, ಅಂಕಿತನಾಮ, ಅನ್ವರ್ಥಕನಾಮ, ಸರ್ವನಾಮ. ಇಲ್ಲಿ ವ್ಯಕ್ತಿ, ವಸ್ತು ಮತ್ತು ಸ್ಥಳಗಳನ್ನ ಗುರುತಿಸ್ಕೊಳ್ಳಿಕ್ಕೆ ಇಟ್ಕೊಂಡಂಥ ನಾಮ ಯಾವುದಂದರೆ ಅದು ಅಂಕಿತ ನಾಮವಾಗಿದೆ. ಉದಾಹರಣೆಗೆ ಹೆಸರು, ಊರುಗಳ ಹೆಸರು, ರವಿ, ಸೋಮೇಶ್ವರ, ಗಂಗಾ, ಗೀತಾ, ಈ ಥರ ಒಂದು ಹೆಸರುಗಳಲ್ಲಿ ಯಾವ್ದಕ್ಕೆ ಉದಾಹರಣೆ ಆಗ್ತವೆ? ಅಂಕಿತ ನಾಮಕ್ಕೆ ಉದಾಹರಣೆಗಳು ಆಗ್ತವೆ. ಓಕೆ, ನೆಕ್ಸ್ಟ್ ನೋಡೋಣ. Give one word of the following. A place where sages live. ಅಂದರೆ ಋಷಿ ಮುನಿಗಳು ವಾಸಿಸುವಂಥ ಸ್ಥಳಕ್ಕೆ ಏನಂತ ಕರೀತಾರೆ? ಹಾಸ್ಪ option A hospital, B forest, C town, D ashram. ಸರಿ ಉತ್ತರ option D ashram. Okay, next question.
The other gender of men. Option A lady, B female, C woman, D girl. The right answer is option C woman, men, woman. Next question, the plural form of toy. The right answer is option A toys, T O Y S. Pick out the word that does not belong to the group of words given below. Option A orange, B truck, C apple, D pomegranate. ಇಲ್ಲಿ ಗುಂಪಿಗೆ ಸೇರದಿರುವಂಥ ಪದ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಟ್ರಕ್, ಇದು ಒಂದು ಗುಂಪಿಗೆ ಸೇರದೇ ಇರುವಂಥ ಒಂದು ಪದವಾಗಿದೆ. ಟ್ರಕ್ ಅಂತಂದ್ರೆ ಲಾರಿ ಅಂತ ಅರ್ಥ, ಹೌದಾ? ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. Question number ten, the contracted or short form of the do not is. Option A don't, don't. ಇಲ್ಲಿ ನೋಡ್ರಿ, ನಾವು ಇಲ್ಲಿ ಅಪ್ರೋಸಿಯೇಟ್ ಅದನ್ನು ಇದು ಕಾಮನ್ ನೋಡಬೇಕು. ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಎ don't ಅನ್ನೋದಾಗ್ತದೆ. Option A is the right answer. ಈ ಕಾಮ ಇದೆಯಲ್ಲ, ಈ ಕಾಮ ಇಂಪಾರ್ಟೆಂಟ್, ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ. ಹತ್ತು ಸಾವಿರ ಅನ್ನು ಇಪ್ಪತ್ತ್ಮೂರು ಸಾವಿರದ ಐದುನೂರ ಎಪ್ಪತ್ತ ಎಪ್ಪತ್ತದಿಂದ ಕಳೆ ಅಂತ ಇದೆ. ನೋಡ್ರಿ, ನಾವು ಈ ಥರ ಕ್ವಶನ್ಸ್ಗಳನ್ನು ಕೊಟ್ಟಾಗ ಎಷ್ಟು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಮೇಲ್ಗಡೆ ಇಪ್ಪತ್ತ್ಮೂರು ಸಾವಿರದ ಐದುನೂರ ಎಪ್ಪತ್ತಂತ ಬರ್ಕೋಬೇಕು. ಇದರಿಂದ ಎಷ್ಟನ್ನು ಕಳಿಬೇಕಂತೆ? ಹತ್ತು ಸಾವಿರನ ಕಳಿಬೇಕು, ಹೌದಾ? ಇದು ಹತ್ತು ಸಾವಿರನ ಕಳೆದಾಗ ಎಷ್ಟು ಬರುತ್ತೆ ಅಂತ ಕೇಳಿದ ಅನ್ಸುತ್ತೆ. ಆಪ್ಷನ್ ಸಿ ಹದಿಮೂರು ಸಾವಿರದ ಐದುನೂರ ಎಪ್ಪತ್ತು ಯಾರ್ದೆಲ್ಲ ಬಂದಿದೆ, ನಿಮ್ಮ ಉತ್ತರ ಸರಿಯಾಗಿದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ನೂರ ನಲವತ್ತ್ನಾಲ್ಕನ್ನು ಹನ್ನೆರಡರಿಂದ ಭಾಗಿಸಿದಾಗ ಉಳಿಯುವಂಥ ಶೇಷ ಎಷ್ಟು? ಇದನ್ನು ಭಾಗಾಕಾರ ಮಾಡಿದಾಗ ಎಷ್ಟು? ಯಾವುದು? ನೂರ ನೂರ ನಲವತ್ತ ನಾಲ್ಕು ಡಿವೈಡೆಡ್ ಬೈ ಹನ್ನೆರಡನ್ನು ಮಾಡಿದಾಗ ಎಷ್ಟು ಬರುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ಸಿ ಝೀರೋ ಸರಿಯಾದ ಉತ್ತರ. ಓಕೆ, ನಾಲ್ಕು ಗಂಟೆ ಮೂವತ್ತು ನಿಮಿಷ ಪಿ ಎಮ್ ಇದನ್ನು ರೈಲಿನ ವೇಳೆಯಲ್ಲಿ ತಿಳಿಸಿ ಅಂತ ಕೊಟ್ಟಿದ್ದಾರೆ. ಅದನ್ನು ರೈಲಿನ ವೇಳೆಯಲ್ಲಿ ಮಾಡಿದಾಗ ಎಷ್ಟಾಗತ್ತೆ? ಹದಿನಾರು ಗಂಟೆ ಮೂವತ್ತು ನಿಮಿಷ ಅಂತ ಆಗತ್ತೆ, ಹೌದಾ? ಹದಿನಾರು ಗಂಟೆ ಮೂವತ್ತು ನಿಮಿಷ. ಪಿ ಎಮ್ ಅಂತಂದ್ರೆ post meridian. Okay, next question, ಆಯತ ಘನದಲ್ಲಿರುವ ಒಟ್ಟು ಮೇಲ್ಮೈಗಳ ಸಂಖ್ಯೆ ಎಷ್ಟು? ಅಲ್ಲಿ ಮೇಲ್ಮೈ ಒಂದು ಆಯತ ಇದೆ ಅಂತ ತಿಳ್ಕೊಳ್ರಿ. ಆ ಆಯತಕ್ಕೆ ಇರುವಂತಹ ಮೇಲ್ಮೈಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಿದ್ದಾರೆ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಟೋಟಲ್ ಆಗಿ ಎಷ್ಟಿದ್ದಾವೆ? ಆರು ಇದ್ದಾವೆ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಸರಣಿ ಪೂರ್ತಿಗೊಳಿಸಿ ಇಪ್ಪತ್ನಾಲ್ಕು, ಇಪ್ಪತ್ತೊಂದು, ಹದಿನೆಂಟು, ಹದಿನೈದು ಅಂತ ಇದೆ. ಈ ಸರಣಿನ ನಾವು ಗಮನಿಸಿದಾಗ ಏನಾಗ್ತದೆ? ಮೈನಸ್ ಮೂರನ್ನು ಮಾಡ್ಕೋತಾ ಹೋಗಿದ್ದಾರೆ. ಈಗ ಉದಾಹರಣೆಗೆ ನೋಡಿ, ಇಪ್ಪತ್ನಾಲ್ಕರಲ್ಲಿ ಏನು ಮಾಡಿದ್ದಾರೆ? ಮೂರನ್ನು ಕಳೆದಿದ್ದಾರೆ, ಹೌದಾ? ಎಷ್ಟು ಬಂತು? ಇಪ್ಪತ್ತೊಂದು. ಇಪ್ಪತ್ತೊಂದರಲ್ಲಿ ಮತ್ತೆ ಮೂರನ್ನು ಕಳೆದಿದ್ದಾರೆ, ಎಷ್ಟು ಬಂತು? ಹದಿನೆಂಟು. ಅಂದರೆ ಮೂರು ಮೂರನ್ನು ಮೈನಸ್ ಮಾಡ್ತಾ ಬಂದಿದ್ದಾರೆ. ಲಾಸ್ಟಿಗೆ ಹದಿನೈದರಲ್ಲಿ ಎಷ್ಟು ಮೂರು ತೆಗೆದಾಗ ಎಷ್ಟು ಬರುತ್ತೆ?
ಎಷ್ಟು ಬರುತ್ತೆ? ಹನ್ನೆರಡು ಬರುತ್ತೆ. ಸೊ ಆಪ್ಷನ್ ಬಿದೊಳಗೆ ಹನ್ನೆರಡು ಇದೆ. ಸೊ ಹನ್ನೆರಡು ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಸಸ್ಯಗಳು ಇದರ ಮೂಲಕ ಉಸಿರಾಡುತ್ತವೆ. ಬುಡಗಳಿಂದ, ಬೀಜಗಳಿಂದ, ಪತ್ರರಂಧ್ರದಿಂದ, ಹೂಗಳಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ಪತ್ರರಂಧ್ರಗಳಿಂದ ಸಸ್ಯಗಳ ನೀರು ಸಸ್ಯಗಳು ಉಸಿರಾಡುತ್ತವೆ. ನೆಕ್ಸ್ಟ್ ಕ್ವಶನ್, ವಾಯುಮಾಲಿನ್ಯಕ್ಕೆ ಮುಖ್ಯ ಕಾರಣ? ಕಟ್ಟಡಗಳು, ಮನೆಗಳು, ಕಾಡುಗಳು, ಕಾರ್ಖಾನೆಗಳು. ವಾಯುಮಾಲಿನ್ಯಕ್ಕೆ ಮುಖ್ಯ ಕಾರಣ ಯಾವುದಂತಂದರೆ ಆಪ್ಷನ್ ಡಿ ಕಾರ್ಖಾನೆಗಳು. ನೆಕ್ಸ್ಟ್ ಕ್ವಶನ್, ಆಮೆಯ ಸರಾಸರಿ ಜೀವಿತಾವಧಿ ಎಷ್ಟು? ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ನೂರೈವತ್ತು ವರ್ಷ, ಎಪ್ಪತ್ತರಿಂದ ಎಂಬತ್ತು ವರ್ಷ. ಆಮೆಯ ಸರಾಸರಿ ಜೀವಿತಾವಧಿ ನೂರೈವತ್ತು ವರ್ಷಗಳು. ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆ ಜೋಳ, ರಾಗಿ, ಗೋಧಿ, ಮಾವು ಅಂತ ಇದೆ. ನೋಡ್ರಿ, ಭಾಳಷ್ಟು ಕ ವರ್ಷಗಳ ಕಾಲ ಬದುಕುವಂಥದ್ದು ಯಾವುದು? ಇದರೊಳಗೆ ಮಾವು, ಹೌದಾ? ನಾವು ಪ್ರತಿ ವರ್ಷವೂ ಸಹ ಮಾವನ್ನ ಬೆಳೆಯೋದಿಲ್ಲ, ಅಥವಾ ಎರಡು ವರ್ಷಕ್ಕೊಮ್ಮೆ ಮಾವನ್ನ ಬೆಳೆಯೋದಿಲ್ಲ. ಹಾಗಾಗಿ ಬಹುವಾರ್ಷಿಕ ಸಸ್ಯಕ್ಕೆ ಉದಾಹರಣೆ ಯಾವುದಾಗ್ತದೆ? ಆಪ್ಷನ್ ಡಿ ಮಾವು. ನೆಕ್ಸ್ಟ್ ಕ್ವಶನ್, ಇಟ್ಟಿಗೆ ಘನ, ಹಾಲು ಡ್ಯಾಶ್. ಹಾಲು ಯಾವ ರೂಪದಲ್ಲಿರ್ತದೆ? ಇಟ್ಟಿಗೆ ಘನ ರೂಪದಲ್ಲಿದ್ದರೆ ಹಾಲು ದ್ರವ ರೂಪದಲ್ಲಿರ್ತದೆ. ಹಾಗಾದರೆ ದ್ರವ್ಯದ ಒಂದು ನಾಲ್ಕು ಸ್ಥಿತಿ ಯಾವುದು? ಪ್ಲಾಸ್ಮಾ ಸ್ಥಿತಿ. ಓಕೆ, ನೆಕ್ಸ್ಟ್ ಕ್ವಶನ್, ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸರ್ಕಾರ ಜಾರಿಗೆ ತಂದಿರುವಂಥ ಯೋಜನೆ ಹೆಸರು ಯಾವುದು? ಭಾಗ್ಯಲಕ್ಷ್ಮಿ ಯೋಜನೆ, ರೋಜ್ಗಾರ್ ಯೋಜನೆ, ಆಶ್ರಯ ಯೋಜನೆ, ನಿರ್ಮಲ ಗ್ರಾಮ ಯೋಜನೆ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಭಾಗ್ಯಲಕ್ಷ್ಮಿ ಯೋಜನೆ. ನೆಕ್ಸ್ಟ್ ಕ್ವಶನ್, ವಿಶ್ವ ಯೋಗ ದಿನ ಆಚರಿಸುವ ತಿಂಗಳು ಯಾವುದು ಅಂತ ಕೇಳಿದ್ದಾರೆ. ಜೂನ್, ಫೆಬ್ರವರಿ, ಆಗಸ್ಟ್, ಜನವರಿ. ಸರಿಯಾದ ಉತ್ತರ ಜೂನ್ ತಿಂಗಳು. ವಂದೇ ಮಾತರಂ ಗೀತೆ ರಚಿಸಿದಂತಹ ಕವಿ ಯಾರು? ರವೀಂದ್ರನಾಥ ಟ್ಯಾಗೋರ್, ಕುವೆಂಪು, ಬಂಕಿಂ ಚಂದ್ರ ಚಟರ್ಜಿ, ಮೊಹಮ್ಮದ್ ಇಕ್ಬಾಲ್. ಸರಿಯಾದ ಉತ್ತರ ಆಪ್ಷನ್ ಸಿ ಬಂಕಿಂ ಚಂದ್ರ ಚಟರ್ಜಿ. ಪರಮವೀರ ಚಕ್ರ ಪ್ರಶಸ್ತಿಯನ್ನು ನೀಡುವುದು ಕಲಾವಿದರಿಗೆ, ಕ್ರೀಡಾಪಟುಗಳಿಗೆ, ಶಿಕ್ಷಕರಿಗೆ, ಸೈನಿಕರಿಗೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸೈನಿಕರಿಗೆ. ಭಾರತದಲ್ಲಿರುವ ಒಟ್ಟು ರಾಜ್ಯಗಳ ಸಂಖ್ಯೆ ಎಷ್ಟು? ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಬಿ ಇಪ್ಪತ್ತೆಂಟು. ನೆಕ್ಸ್ಟ್ ನೋಡಿ, ಮೂವತ್ತೈದು ಲಕ್ಷದ ಎಪ್ಪತ್ತೊಂದು ಸಾವಿರದ ಎರಡುನೂರ ಮೂವತ್ತೈದು ಈ ಸಂಖ್ಯೆಗೆ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ಒಂದೂರ ಹನ್ನೊಂದನ್ನು ಕೂಡಿಸಿದಾಗ ದೊರೆಯುವಂಥ ಉತ್ತರಕ್ಕೆ ಅದು ಉತ್ತರದಲ್ಲಿ ಒಟ್ಟು ಬೆಸ ಸಂಖ್ಯೆಗಳು ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ನೋಡಿ, ಈ ಸಂಖ್ಯೆಯಲ್ಲಿ ಇದನ್ನು ನಾವು ಕೂಡಿಸ್ಕೊಂಡಾಗ ಬಂದಂಥ ಉತ್ತರದಲ್ಲಿ ಎಷ್ಟು, ಈ ಸಂಖ್ಯೆಗೆ ಈ ಸಂಖ್ಯೆಯನ್ನು ಕೂಡಿಸ್ಕೊಂಡಾಗ ನಾವು ಪ್ಲಸ್ ಮಾಡ್ಕೋಬೇಕು, ಹೌದಾ? ಪ್ಲಸ್ ಮಾಡಿಕೊಂಡಾಗ ಆ ಬಂದ ಉತ್ತರದಲ್ಲಿ ಬೆಸ ಸಂಖ್ಯೆಗಳು ಎಷ್ಟಿದಾವೆ ಅಂತ ಕೇಳ್ತಿದ್ದಾರೆ, ಹೌದಾ? ಹಾಗಾದರೆ ಅದು ನೋಡ್ರಿ, ನೀವು ಬೇಕಾದ್ರೆ ಮಾಡಿ ನೋಡಿ, ನೀವು ನೋಟ್ಬುಕ್ಕಲ್ಲಿ ಮಾಡಿ ನೋಡ್ಬೋದು.
ಮೂವತ್ತೈದು ಲಕ್ಷದ ಎಪ್ಪತ್ತೊಂದು ಸಾವಿರದ ಎರಡುನೂರ ಮೂವತ್ತೈದಕ್ಕೆ ಹನ್ನೊಂದು ಲಕ್ಷದ ಹನ್ನೊಂದು ಸಾವಿರದ ಒಂದೂರ ಹನ್ನೊಂದನ್ನು ಕೂಡಿಸಿ ನೋಡಿ, ಅಲ್ಲಿ ಉತ್ತರ ಬಂತು. ಆ ಉತ್ತರದಲ್ಲಿ ಎಷ್ಟು ಸಂಖ್ಯೆಗಳು ಬೆಸ ಸಂಖ್ಯೆ ಇರ್ತವೆ ಅಂತಂದರೆ ಆಪ್ಷನ್ ಬಿ ಮೂರು ಇರ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಒಂಬತ್ತು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಎರಡು ಪ್ಲಸ್ ಹನ್ನೊಂದು ಪ್ಲಸ್ ಎರಡು ಇವುಗಳ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಇದನ್ನೆಲ್ಲ ಕೂಡಿಸ್ಕೊಂಡಾಗ ನಮ್ಗೆ ಎಷ್ಟು ಬರ್ತದೆ? ಇದು ನೋಡ್ರಿ, ಒಂಬತ್ತು ಮತ್ತು ಒಂಬತ್ತು ಮತ್ತು ಮೂರು ಐದು ಎರಡು ಹನ್ನೊಂದು ಈ ಎರಡು ಇವನ್ನ ಕೂಡಿಸಿದಾಗ ಮೂವತ್ತೆರಡು ಬರುತ್ತೆ ಟೋಟಲ್, ಹೌದಾ? ಇದು ಯಾವ ಸಂಖ್ಯೆನ ಗುಣಿಸಿದಾಗ ಮೂವತ್ತೆರಡು, ಇಲ್ಲಿ ಟೋಟಲಾಗಿ ಮೂವತ್ತೆರಡು ಬರುತ್ತೆ. ಸೊ ಯಾವ ಸಂಖ್ಯೆನ ಇಲ್ಲಿ ಆಪ್ಷನ್ ಬಿ ಹದಿನಾರು ಎರಡಲೇ ಮೂವತ್ತೆರಡು, ಹೌದಾ? ಆಪ್ಷನ್ ಬಿ ಮೂವತ್ತೆರಡು ಬರುವಂಥದ್ದು ಎಲ್ಲಿದೆ? ಆಪ್ಷನ್ ಬಿ ಇದರೊಳಗೆ ಇದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಎಂಟು ಸಾವಿರ ಇದರ ಹಿಂದಿನ ಸಂಖ್ಯೆ ಯಾವುದು? ಎಂಟು ಸಾವಿರ ಇದಕ್ಕೆ ಸರಿ ಏಳು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ಆದಮೇಲೆ ಏಳು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು ಆದಮೇಲೆ ಎಂಟು ಸಾವಿರ ಅಂದರೆ ಎಂಟು ಸಾವಿರ ಇದರ ಹಿಂದಿನ ಸಂಖ್ಯೆ ಎಷ್ಟಾಯಿತು? ಏಳು ಸಾವಿರದ ಒಂಬತ್ತು ತೊಂಬತ್ತೊಂಬತ್ತು. ಏಳು ಬಿಂದು ಐದು ಕಿಲೋಗ್ರಾಮ್ ಅಂದರೆ ಡ್ಯಾಶ್ ಗ್ರಾಮ್ಗಳು ಅಂತ ಹೇಳಿದ್ದಾರೆ. ಒಂದು ಕಿಲೋಗ್ರಾಮ್ ಅಂತಂದರೆ ಸಾವಿರ ಗ್ರಾಮ್ಗಳು, ಹಾಗೆ ಏಳು ಪಾಯಿಂಟ್ ಐದು ಅಂತಂದರೆ ಏಳು ಸಾವಿರದ ಐದುನೂರು ಗ್ರಾಮ್ಗಳು. ಈ ಕೆಳಗಿನ ಆಕೃತಿಯಲ್ಲಿರುವ ತ್ರಿಭುಜಗಳ ಸಂಖ್ಯೆ ಎಷ್ಟು? ಇಲ್ಲಿ ತ್ರಿಭುಜಗಳು ಎಷ್ಟಿದ್ದಾವೆ? ಈ ಆಕೃತಿ ಕಾಣಿಸ್ತಾ ಇದೆ, ಈ ಆಕೃತಿಯಲ್ಲಿ ತ್ರಿಭುಜಗಳು ಎಷ್ಟಿದ್ದಾವೆ ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇನ್ನು ದೊಡ್ಡದಾಗಿ ಒಂದಿದೆ, ಹೌದಾ? ಟೋಟಲಾಗಿ ಎಷ್ಟಾಯಿತು? ಐದಾಯಿತು. ಹಾಗಾಗಿ ಆಪ್ಷನ್ ಐದು ಎಲ್ಲಿದೆ ನೋಡಿ, ಆಪ್ಷನ್ ಐದು ಆಪ್ಷನ್ ಡಿದೊಳಗೆ ಇದೆ. ಹಾಗಾಗಿ ಮೂವತ್ತನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ gk ವಿಡಿಯೋಸ್ಗಳು, Morarji, Navodaya, N M M S ಈ ಥರ ಹಲವು ರೀತಿಯ ಒಂದು ಎಕ್ಸಾಮ್ಸ್ಗಳ ಒಂದು ಕೋಚಿಂಗ್ಗಳಿಗಾಗಿ ಹಾಗೆ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸರ್. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ತಪ್ಪದೆ ಶೇರ್ ಮಾಡಿ. ಧನ್ಯವಾದ.